Hello everyone, welcome back to my channel. This is Bhanu-Bhuvi Vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷತೆ ಇದೆ, ಅದೇನು ಅಂತ ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ. ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ಉಚಿತ ಸಾಮೂಹಿಕ ವಿವಾಹ, ಅದನ್ನು ಸಹ ಬುಡಕಟ್ಟು ಜನಾಂಗದವರಿಗಾಗಿಯೇ ಮಾಡಿದಂಥದ್ದು. ಇದು ಗದ್ದಿಗೆಯಲ್ಲಿ ಕೆಂಡಗಣ್ಣೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲೇ ನಡೆದದ್ದು. ಆ ಎಲ್ಲ ಕ್ಲಿಪ್ಗಳನ್ನು ಜಾಯಿನ್ ಮಾಡಿ ಹಾಕಿದ್ದೀನಿ. ನಾವು ನಮ್ಮ ಸ್ಕೂಲ್ ಕಡೆಯಿಂದ ಸುಮಾರು 7 ಟೀಚರ್ಸ್ ಹೋಗಿದ್ವಿ. ಆ ಪುಣ್ಯ ಕಾರ್ಯದಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದು ಒಂದು ಹೆಮ್ಮೆ ವಿಚಾರ ಅಂತಲೇ ಹೇಳ್ಬೋದು. ಅಷ್ಟು ಮಾತ್ರ ಅಲ್ಲ, ನಾವಲ್ಲಿ ಅದನ್ನು ಕೆಲಸ ಮಾಡ್ತಾ ಅದನ್ನು ಎಂಜಾಯ್ ಕೂಡ ಮಾಡ್ತಾಯಿದ್ವಿ. ನಾವೊಂಥರ ಸ್ವಯಂ ಸೇವಕರಾಗೇ ಇದ್ಬಿಟ್ಟಿದ್ವಿ ಅಲ್ಲಿ. ಸೊ ಅದು ತುಂಬ ಚೆನ್ನಾಗಿತ್ತು. ಈ ವಿವಾಹ ನಡೆದಿದ್ದು ಏಪ್ರಿಲ್ 23, ಅಂದರೆ ಮೊನ್ನೆ ಬುಧವಾರ ನಡೆದಿದ್ದು. ಸೊ ನಾವು ಸಂಜೆನೇ ಹೊರಟ್ವಿ, ಮಂಗಳವಾರ ಹೊರಟ್ವಿ. ಅಲ್ಲಿಗೆ ಹೊರಟು ಸುಮಾರು 6 ಗಂಟೆಗೆ ಹೋದ್ವಿ. ಅಲ್ಲಿ ನಮಗಿಂತ ಹಿರಿಯರು ತುಂಬ ಕೆಲಸ ಮಾಡಿದರು ಆಲ್ರೆಡಿ. ನಾವು ಸ್ವಲ್ಪ ಅದಕ್ಕೆ ಪ್ಯಾಕಿಂಗ್ ಮಾಡೋದಕ್ಕೆ ಮದುವೆ ಹುಡುಗಿ ಮತ್ತು ಹುಡುಗರಿಗೆ ಒಂದಷ್ಟು ಥಿಂಗ್ಸ್ಗಳನ್ನ ಕೊಟ್ಟಿದ್ದರು. ಮದುವೆ ಹುಡುಗ ಮತ್ತು ಹುಡುಗಿಗೆ ಮೂಲವಾಗಿ ಏನು ಬೇಕಾಗಿರುತ್ತೆ, ಅವರು ಡ್ರೆಸ್ಅಪ್ ಆಗೋದಕ್ಕೆ ಏನೆಲ್ಲ ಥಿಂಗ್ಸ್, ಮೇಕಪ್ ಐಟಮ್ಸ್ ಇರ್ಬೋದು, ಹುಡುಗರಿಗೆ ಪಂಚೆ ಶರ್ಟಿಂದ ಹಿಡಿದು ಹಾಗೆ ಹುಡುಗಿರು ಅಷ್ಟೇ ಸ್ಯಾರಿ ಎಲ್ಲ ಪ್ರೊವೈಡ್ ಮಾಡಿದರು. ತಾಲಿಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ, ಹೂವಿನ ಹಾರ, ಅಲ್ಲಿ ಅವ್ರಿಗೆ ಬಂದಿರೋಂಥ ಅಂಥವರಿಗೆ ಹೆಚ್ಚು ಕಡಿಮೆ ಒಂದು ಕಪಲಿಗೆ 50,000 ಅರೌಂಡ್ ಆಗಿರುತ್ತೆ. ಅಷ್ಟು ಕೂಡ ಅವರು ಪ್ರೊವೈಡ್ ಮಾಡಿದರು. ಈ ಸಾಮೂಹಿಕ ವಿವಾಹದ್ದು ಅಂದರೆ ಬುಡಕಟ್ಟು ಜನಾಂಗದವರಿಗಾಗಿಯೇ ಸಾಮೂಹಿಕ ವಿವಾಹನ ಏರ್ಪಡಿಸಿದ್ದು. ಅದರ ಉದ್ದೇಶ ಏನಾಗಿರುತ್ತೆ ಅಂದರೆ, ಅವರಿಗೆ ನಮ್ಮಲ್ಲಿ ಮಾಡುವಂತಹ ಈ ರೀತಿ ಸಂಪ್ರದಾಯಗಳು ಅಷ್ಟಾಗಿ ಗೊತ್ತಿರಲ್ವಂತೆ. ಸೊ ಆ ಸಂಪ್ರದಾಯಗಳು ಅವ್ರಿಗೂ ತಿಳಿದು ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿಯಾದಂತಹ ಸಾಮೂಹಿಕ ವಿವಾಹವನ್ನು ಮಾಡಿದರು. ಸೊ ಇದರಲ್ಲಿ ಹೇಗೆ ನಾವು ಮೆಹಂದಿ ಶಾಸ್ತ್ರ ಆಗಿರ್ಬೋದು, ಬಳೆ ಶಾಸ್ತ್ರ ಆಗಿರ್ಬೋದು, ಅದೆರಡನ್ನೂ ಕೂಡ ರಾತ್ರಿಯಲ್ಲೇ ಮಾಡಿದರು. ಆ ಇದರಲ್ಲೂ ಕೂಡ ನಾವು ಒಂದಷ್ಟು ಹೆಣ್ಮಕ್ಳುಗಳಿಗೆ ಮೆಹಂದಿಯನ್ನು ಹಾಕಿದ್ವಿ. ಅದಾದಮೇಲೆ ಮಾರ್ನಿಂಗು ನಾವು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಕೆಂಡಗಣೇಶ್ವರ ಸ್ವಾಮಿ ಹಾಗೆ ವೀರಭದ್ರೇಶ್ವರ ಸ್ವಾಮಿ, ಮಹದೇಶ್ವರ ಸ್ವಾಮಿ, ಮಹಾಗಣಪತಿಯ ದರ್ಶನವನ್ನು ಪಡ್ಕೊಂಡ್ವಿ. ನಂತರ ಕಾರ್ಯಕ್ರಮದ ಹತ್ರ ಹೊರಟ್ವಿ. ಅಲ್ಲಿ ಆಲ್ರೆಡಿ ನವಜೋಡಿಗಳೆಲ್ಲ ಬಂದು ಸೇರಿದರು. ಆ ಜೋಡಿಗಳನ್ನು ಗಂಗೆ ಪೂಜೆಗೆ ಅಂತ ಕರ್ಕೊಂಡು ಬರೋದಕ್ಕೆ ವಾದ್ಯದ ಸಮೇತ ಹೊರಟ್ವಿ. ನಂತರ ನದಿಯಲ್ಲಿ ಗಂಗೆ ಪೂಜೆಯನ್ನು ಮಾಡಿ 9 ಕಳಸಗಳನ್ನ ಮಾಡಿಕೊಂಡು ತಗೊಂಡು ಬಂದರು. ಜೊತೆಗೆ ವೀರಭದ್ರ ಕುಣಿತ ಕೂಡ ಇತ್ತು. ಆ ವಿಡಿಯೋ ಕ್ಲಿಪ್ಪನ್ನು ಕೂಡ ಹಾಕಿದ್ದೀನಿ. ಇದಿಷ್ಟನ್ನು ವಾದ್ಯದ ಸಮೇತನೇ ಮಾಡ್ತಾಯಿದ್ರು. ಇಲ್ಲಿ ಎಷ್ಟೋ ಕೆಲವರಿಗೆ ಈ ಎಲ್ಲ ಸಂಪ್ರದಾಯಗಳು ತುಂಬ ಹೊಸದಾಗಿತ್ತು. ಜೊತೆಗೆ ಕಳಸವನ್ನು ಹೊತ್ತವರು ಅವರ ಕಡೆ ಅವ್ರ ಜೊತೆ ಬಂದಿರುವಂಥ ಹಿರಿಯರೇ ಆಗಿದ್ದರು. ಅವರಿಗೆ ಗಂಗೆ ಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ಹೇಗೆ ಈ ಪೂಜೆಯನ್ನು ಮಾಡಬೇಕು ಅನ್ನೋ ವಿಧಾನಗಳನ್ನು ಕೂಡ ಅಲ್ಲಿ ಕಾರ್ಯಕರ್ತೆಯರು ಹೇಳ್ಕೊಡ್ತಾ ಇದ್ರು. ಪುರೋಹಿತರ ಮಂತ್ರ ಉಚ್ಚಾರಣೆಯ ಜೊತೆಗೇ ಎಲ್ಲ ಪೂಜೆಗಳು ನಿರ್ವಿಘ್ನವಾಗಿ ನೆರವೇರ್ತಾ ಇತ್ತು. ಅಲ್ಲಿರುವಂಥ ಪ್ರತಿಯೊಬ್ಬರು ಈ ಪೂಜೆಗೂ ಅಥವಾ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋರು ಯಾರೂ ಇರಲಿಲ್ಲ. ಎಲ್ಲರೂ ತುಂಬ ಖುಷಿಯಿಂದ ಇದು ನಮ್ಮನೆ ಮದುವೆ ಅನ್ನೋ ಥರನೇ ಕೆಲಸವನ್ನು ಮಾಡ್ತಾಯಿದ್ರು, ಖುಷಿ ಖುಷಿಯಾಗಿ ಮಾಡ್ತಾಯಿದ್ರು. ನಂತರ ವೀರಭದ್ರ ಕುಣಿತ ಕೂಡ ಇತ್ತು. ರಸ್ತೆಯ ಉದ್ದಕ್ಕೂ ದೇವರ ಬಲಭಾಗದಿಂದ ಹೊರಟ್ವಿ ಮೆರವಣಿಗೆ. ರಸ್ತೆಯ ಉದ್ದಕ್ಕೂ ಕೂಡ ವೀರಭದ್ರ ಕುಣಿತನ ಅಲ್ಲಲ್ಲಿ ನಿಲ್ಲಿಸಿ ಪ್ರದರ್ಶನ ಮಾಡೇ ಕರ್ಕೊಂಡು ಹೋಗ್ತಾಯಿದ್ರು. ನಾವು ಟಮಟೆಯ ಸದ್ದಿಗೆ ವೀರಭದ್ರ ಕುಣಿತವನ್ನು ನೋಡಿದ್ದೆ ಈಗಾಗಲೇ, ಆದರೆ ವಾದ್ಯದ ಸದ್ದಲ್ಲೂ ವೀರಭದ್ರ ಕುಣಿತನ ಮಾಡ್ತಾರೆ ಅನ್ನೋದನ್ನು ನಾನು ಅಲ್ಲಿ ನೋಡಿದೆ. ಅವ್ರ ಜೊತೆಗೆ ಅವ್ರ ಪರ್ಮಿಷನ್ ತಗೊಂಡು ನಾವು ಪಿಕ್ಸ್ಗಳನ್ನೂ ಕೂಡ ತಗೊಂಡ್ವಿ. ಅದಾದಮೇಲೆ ಮದುವೆ ಕಾರ್ಯಕ್ರಮ ಶುರುವಾಯಿತು. ಮೊದಲಿಗೆ ಅವರಿಗೆ ಕಂಕಣವನ್ನು, ನವ ಜೋಡಿಗಳ ಇಬ್ಬರಿಗೂ ಸಹ ಕಂಕಣವನ್ನು ಕಟ್ಟಿಸಲಾಯಿತು. ಒಟ್ಟಾರೆಯಲ್ಲಿ 34 ಜೋಡಿಗಳಿದ್ದರು. ನಂತರ ಅವರಿಗೆ ಅರಿಶಿನ ಕುಂಕುಮ ಇಡಲಾಯಿತು, ಹುಡುಗರಿಗೆ ಪೇಟವನ್ನು ಕೊಡಲಾಯಿತು, ಬಾಸಿಂಗವನ್ನು ಕಟ್ಟಲಾಯಿತು. ಅಲ್ಲಿ ನೆರೆದಿರುವಂತಹ ಸರ್ವರಿಗೂ ಅಕ್ಷತೆಯನ್ನು ನೀಡಲಾಯಿತು. ಮತ್ತು ಅಲ್ಲಿ ಪ್ರತಿ 34 ಜೋಡಿಗಳಿಗೂ ಸಹ ಚಿನ್ನದ ತಾಲಿಯನ್ನೇ ನೀಡಲಾಗಿತ್ತು. ನಂತರ ಸುಮಾರು 10, 10:15 ಒಳಗಡೆ ನಿರ್ವಿಘ್ನವಾಗಿ ನವಜೋಡಿಗಳು ದಂಪತಿಯಾದರು, ಅಂದರೆ ಮಾಂಗಲ್ಯ ಧಾರಣೆ ಆಯಿತು. ಮಾಂಗಲ್ಯ ಧಾರಣೆ ಆಗೋಕ್ಕೂ ಮುಂಚೆ ಹುಡುಗ ಮತ್ತು ಹುಡುಗಿಯರ ತಂದೆ ತಾಯಿಯನ್ನು ಕೂಡ ಜೊತೆಯಲ್ಲೇ ಕೂರಿಸಿ ಅವರ ಸಮ್ಮತಿಯ ಮೇರೆಗೆ ಮಾಂಗಲ್ಯ ಧಾರಣೆಯನ್ನು ಮಾಡಿಸಲಾಯಿತು. ನಂತರ ವರರು ತಮ್ಮ ವಧುವಿಗೆ ಬೆಳ್ಳಿ ಕಾಲುಂಗುರವನ್ನು ತೊಡಿಸಿದ್ರು. ಅದಾದ ನಂತರ ಅರುಂಧತಿ ನಕ್ಷತ್ರದ ವೀಕ್ಷಣೆಯೂ ಸಹ ನವದಂಪತಿಗಳಿಗೆ ಆಯಿತು. ನಂತರ ನವಜೋಡಿಗಳಿಗೆ ದೇವರ ದರ್ಶನವನ್ನು ಮಾಡಿಸಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಬಂದು ನಂತರ ರಸ್ತೆಗಳಲ್ಲಿ ಒಂದರ್ಧ ಗಂಟೆಯ ಮೆರವಣಿಗೆಯು ಕೂಡ ಸಹ ನಡೀತು. ನಾವುಗಳು ಇದನ್ನೆಲ್ಲ ತುಂಬ ಎಂಜಾಯ್ ಕೂಡ ಮಾಡಿದ್ವಿ. ಇದೇ ಮೊಟ್ಟ ಮೊದಲ ಬಾರಿಗೆ ನಾನು ನೇರವಾಗಿ ಇದನ್ನೆಲ್ಲ ನೋಡಿದ್ದು. ಇದಾದಮೇಲೆ ವೇದಿಕೆ ಕಾರ್ಯಕ್ರಮ ನಡೀತು. ನವಜೋಡಿಗಳಿಗೆ ಸ್ವಾಮೀಜಿಯವರು ಮತ್ತು ಹಿರಿಯರು ಆಶೀರ್ವಚನಗಳನ್ನು ನೀಡಿದರು. ಹಾಗೆ ಇದಕ್ಕೆ ಡೊನೇಟ್ ಮಾಡಿದ್ದಂಥವರು ಕೂಡ ಮಹಾನ್ ವ್ಯಕ್ತಿಗಳು ಬಂದಿದ್ದರು. ಅವರು ಕೂಡ ನವದಂಪತಿಗಳಿಗೆ ಆಶೀರ್ವಚನವನ್ನು ನೀಡಿದರು. ಜೊತೆಗೆ ಅವರಿಗೆ ಹಣದ ರೂಪದಲ್ಲಿ ಕಾಣಿಕೆಯನ್ನು ಸಹ ಕೊಟ್ಟರು. ಇದೆಲ್ಲವೂ ಕೂಡ ಸಮಯಬದ್ಧವಾಗಿ ಇತ್ತು. ಹಾಗೆ ತುಂಬ ಅಚ್ಚುಕಟ್ಟಾಗಿ ನಡೀತು ಸಹ. ನಂತರ ಸ್ವಾಮೀಜಿಗಳು ಮತ್ತು ಹಿರಿಯರು ಎಲ್ಲರಿಗೂ ಅವರು ಕೂತಂತಹ ಜಾಗಕ್ಕೆ ಬಂದು ತಮ್ಮ ಆಶೀರ್ವಾದಗಳನ್ನು ನೀಡಿದರು. ನಂತರ ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಇತ್ತು. ನಾವು ಕೂಡ ಅದರಲ್ಲಿ ಪಾಲ್ಗೊಂಡಿದ್ವಿ. ಊಟ ಎಲ್ಲ ಬಡಿಸಿದಾದ ನಂತರ ಊಟವನ್ನು ಮುಗಿಸಿ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಹೋಗಿ ನಮ್ಮ ಶಾಲೆಯಿಂದ ಅಲ್ಲಿರುವಂಥ ಪ್ಲೇಟ್ಸ್ ಮತ್ತು ಲೋಟಗಳನ್ನು ಕೊಟ್ಟಿದ್ದರು. ಅದನ್ನೆಲ್ಲ ಮತ್ತೆ ಕಲೆಕ್ಟ್ ಮಾಡಿಕೊಂಡು ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ಉಚಿತ ಸಾಮೂಹಿಕ ವಿವಾಹ. ಅದೂ ಬುಡಕಟ್ಟು ಜನಾಂಗದವರಿಗಾಗಿ ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ಇವರ ವತಿಯಿಂದ ನಡೆದಿದ್ದು, ಅದು ಗದ್ದಿಗೆಯಲ್ಲಿ. ಇಂತಹ ಅತ್ಯುತ್ತಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮಗೆಲ್ಲ ತುಂಬ ಖುಷಿನ ಕೊಡ್ತು. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.